ಬೋಲೋ ಭಾರತ್ ಮಾತಾ ಕಿ. ರೈತ ಸ- ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿಗಳಾದಂತಹ ರವಿಕಿರಣ ಪುಂಚ ಅವರೇ, ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲ ರೈತ ಬಾಂಧವರೇ, ರೈತ ಸಂಘದ ಈ ಹಸಿರು ಶಾಲು, ನಾನು ಆಮ್ ಆದ್ಮಿ ಪಕ್ಷದವರಾದ್ರೂ ಕೂಡ ನಾನು ಹೇಳುವಂತದ್ದು, ಈ ರೈತ ಶಾಲು ಪ್ರತಿಯೊಬ್ಬನ ಹೆಗಲ ಮೇಲೆ ಕಾಣಬೇಕು. ಈ ಸುಳ್ಯ ತಾಲೂಕಿನ ಬಸ್ ಸ್ಟ್ಯಾಂಡಿನಲ್ಲಿ ಅಥವಾ ಸಾರ್ವಜನಿಕ ಸಭೆಗಳಲ್ಲಿ ಅಥವಾ ಯಾವುದೇ ಒಂದು ತಾಲೂಕು ಕಚೇರಿಗೆ, ಯಾವುದೇ ಸರ್ಕಾರಿ ಕಚೇರಿಗೆ ಹೋದಾಗ ನಾವು ಈ ರೈತರ ಒಂದು ಶಾಲನ್ನ ಹೆಗಲ ಮೇಲೆ ಹಾಕೊಂಡು ಧೈರ್ಯವಾಗಿ ಹೋಗುವಂತ ಒಂದು ದಿನ ಬರಬೇಕು. ಆ ದಿನದ ಹೆಚ್ಚಿನ ದಿನ ಇಲ್ಲ. ಇಲ್ಲಿರುವ ಪ್ರತಿಯೊಬ್ಬರು ಕೂಡ ನ- ಇವತ್ತಿನಿಂದಲೇ ಹೋಗಿ ನಮ್ಮ ಅಕ್ಕಪಕ್ಕದ ಯಾರು ಮನೆಯವರಿದ್ದಾರೆ, ಕುಟುಂಬದವರಿದ್ದಾರೆ, ಅವರಲ್ಲಿ ಈ ವಿಚಾರವನ್ನ ಆ, ಹಂಚಿಕೊಳ್ಬೇಕು. ಹಂಚಿಕೊಳ್ಳೋದ್ರ ಮೂಲಕ ರೈತ ಸಂಘದ ಸದಸ್ಯತ್ವವನ್ನ ಪ್ರತಿಯೊಬ್ಬರು ಪಡ್ಕೊಂಡು ಯಾ- ಸಂಘಟನೆಯನ್ನ ಬೆಳೆಸೋದ್ರ ಮೂಲಕ, ಅದೇ ರೀತಿ ಇದೇ ವಿಚಾರಗಳನ್ನ ನಾವು ಹೆಚ್ಚು ವಿಮರ್ಶೆ ಮಾಡೋದ್ರ ಮೂಲಕ ನಾವು ಈ ಸಂಘಟನೆಯನ್ನ ಬಲಪಡಿಸಬೇಕು. ನಾನು ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ, ನೋಡಿ, ನಾನು ಆಮ್ ಆದ್ಮಿ ಪಕ್ಷದ ಕ್ಯಾಪ್ ಅನ್ನು ಇಟ್ಕೊಂಡಿದ್ದೇನೆ. ಆಮ್ ಆದ್ಮಿ ಪಕ್ಷ ಏನು ಹೇಳ್ತದೆ ಅಂದ್ರೆ, ಆ ಊರಿನ ಜನರ ಅವಶ್ಯಕತೆ ಏನಿದೆಯೋ ಅದಕ್ಕೆ ಸರಿಯಾಗಿ ನಾವು ವರ್- ನಾವು ವರ್ತಿಸಬೇಕು ಮತ್ತೆ ನಾವು ಆಡಳಿತ ನಡೆಸಬೇಕು ಅಂತ ಹೇಳುವಂಥದ್ದು. ಇದೀಗ ಆಮ್ ಆದ್ಮಿ ಪಕ್ಷದ ದೃಷ್ಟಿಕೋನವನ್ನು ಹೇಳುವಾಗ, ಸುಳ್ಯ ತಾಲೂಕಿನಲ್ಲಿ ಅಥವಾ ಯಾವುದೇ ಒಂದು ಊರಿನಲ್ಲಿ ರೈತರು ಇರ್ತಾರೆ, ಹೆಚ್ಚಿನ ಭಾಗದ ರೈತರು ಇರ್ತಾರೆ. ರೈತರ ಅವಶ್ಯಕತೆಗಳು ಏನಿದೆಯೋ ಅದರ ಪ್ರಕಾರ ಆಡಳಿತ ಮಾಡುವಂತ ಸರ್ಕಾರ ಇರಬೇಕು. ಆ ನಿಟ್ಟಿನಲ್ಲಿ ರೈತರ ಪ್ರಕಾರ ಆಡಳಿತ ಮಾಡುವಂತ ಸರ್ಕಾರ ಬೇಕಾದ್ರೆ ನಾವೆಲ್ಲರೂ ಕೂಡ ರೈತರ ವಿಚಾರದಲ್ಲಿ ಏನು ರವಿಕಿರಣ ಆ, ರವಿಕಿರಣ್ ಪುಂಚ ಅವರು ಹೇ- ಅನೇಕ ಅಂಕಿಅಂಶಗಳನ್ನ ಮುಂದಿಟ್ಟು, ಅದೇ ರೀತಿ ಆ, ರೈತರಾದಂತ ನಮ್ಮ ಅರ್ಜುನ್ ಅವರು ಬಹಳ ಮಾಹಿತಿಯನ್ನ ಕೊಟ್ಟರು. ಸೊ ಪ್ರತಿಯೊಬ್ಬರಲ್ಲಿ ಕೂಡ ಈ ವಿಚಾರ ಇದೆ. ಅಂತ ಸಂದರ್ಭದಲ್ಲಿ ನಾನು ಯಾವುದೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬಗ್ಗೆ ಈಗಾಗಲೇ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ. ಅಂತ ಸಂದರ್ಭದಲ್ಲಿ ನಾವಿಲ್ಲಿ ಮಾಡಬೇಕಾಗಿರುವಂತದ್ದು ಸಂಘಟನೆ. ನಾವು ಸಂಘಟಿತರಾಗಬೇಕಾದ್ರೆ ಬಹಳ ಮುಖ್ಯ. ಆದ್ರಿಂದ ನಾವು ಪ್ರತಿಯೊಬ್ಬರು ಕೂಡ ಇವತ್ತಿನಿಂದ ನಮ್ಮ ನಮ್ಮ ಊರಿನಲ್ಲಿ ರೈತ ಸಂಘದ ಮನೆ ಮನೆಗೆ ಭೇಟಿ ಕೊಟ್ಟು ರೈತ ಸಂಘದ ಪ್ರತಿನಿಧಿಗಳನ್ನ ಹೆಚ್ಚಿಸೋಣ. ನಮ್ಮ ಗ್ರಾಮದಲ್ಲಿ ರೈತ ಸಂಘದ ಪ್ರತಿಯೊಬ್ಬರು ಹಸಿರು ಶಾಲು ಹೊತ್ತುಕೊಂಡು ಮುಂದಿನ ತಿಂಗಳಿಂದಲೇ ತಿಂಗಳು ತಿಂಗಳು ನಮ್ಮ ರೈತ ಸಂಘದ ಏನು ಮೀಟಿಂಗ್ ಮಾಡಬೇಕು ಅಂತ ಏನು ಸಭೆ ಸೇರ್ತದೆ, ಅಲ್ಲಿ ಪ್ರತಿಯೊಂದು ಮನೆಯವರು ಭಾಗಿಯುವಂತೆ ಮಾಡೋಣ. ಅದರ ಮೂಲಕ ರೈತ ಸಂಘದ ಎಲ್ಲ ವಿಚಾರಗಳನ್ನ, ರೈತರ ವಿಚಾರಗಳನ್ನ ವಿಮರ್ಶೆ ಮಾಡಿಕೊಂಡು ನಾವು ಪ್ರತಿರೋಧ ಮಾಡ್ಲಿಕ್ಕೆ, ಪ್ರಶ್ನೆ ಮಾಡ್ಲಿಕ್ಕೆ, ಯಾವುದೇ ರಾಜಕೀಯ ಪಕ್ಷವನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮಗೆ ಶಕ್ತಿ ಬರ್ತದೆ. ಆ ರೀತಿಯಲ್ಲಿ ನಾವು ಬೆಳೆಯಬೇಕು ಅಂತ ಹೇಳುವಂತದ್ದು ನಾನು ಆ, ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಲ್ಲದೆ ಈಗ ಕೇಂದ್ರ ಸರ್ಕಾರದ ಆ, ನಮ್ಮ ಆ, ನೀತಿಯ ಬಗ್ಗೆ, ಆರ್ಥಿಕ ನೀತಿಯ ಬಗ್ಗೆ, ಅದು ಕೂಡ ನಮ್ಮ ಏನು ಅರುಣ್ ಜೇಟ್ಲಿ ಅವರು ಆ, ಪ- ರೈತರ ವಿಚಾರದಲ್ಲಿ ಕೊಟ್ಟಿರುವಂತಹ ಪ್ರತಿಕ್ರಿಯೆ, ಸಾಲ ಮನ್ನಾ ಮಾಡ್ಲಿಕ್ಕೆ ಅವರೇನು ಸಮಾಜ ಸೇವೆ ಮಾಡ್ತಾ ಇಲ್ಲ, ಅವರೇನು ಅದನ್ನ ರೈತರನ್ನ ಬಹಳ ಆ, ಉತ್ತಮ ರೀತಿಯಲ್ಲಿ ವ್ಯಕ್ತಪಡಿಸಿದ್ರು. ಈ ವಿಚಾರದಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಇದನ್ನ ಖಂಡಿಸಬೇಕಾಗ್ತದೆ. ಈಗಾಗಲೇ ಪ್ರತಿಕೃತಿ ದಾನ ಮಾಡಿದ್ದು ಮಾತ್ರ ಅಲ್ಲ, ಈ ಈ ಒಂದು ವಿಚಾರಧಾರೆ ಏನಿದೆ, ಇಂಥ ವ್ಯಕ್ತಿತ್ವಗಳೇನಿದೆ, ಕೃಷಿಯ ಬಗ್ಗೆ ಯಾವುದೇ ಒಂದು ಜವಾಬ್ದಾರಿಯುತ ಒಂದು ಮಾತುಗಳನ್ನು ಆಡುವಾಗ ಬಹಳ ಜವಾಬ್ದಾರಿಯುತ ಆಗಿರ್ಬೇಕು ಅಂತ ಹೇಳುವಂಥದ್ದು ಕೂಡ ಒಂದು ಪರಿಕಲ್ಪನೆ ಇಲ್ಲದಂತ ವ್ಯವಸ್ಥೆಯನ್ನ ನಾವು ಆ ಹೊಡೆದಾಡಬೇಕಾಗಿದೆ ಅಥವಾ ನಾವು ತೆಗೆದುಹಾಕಬೇಕಾಗಿದೆ. ಅದಕ್ಕೆ ಸಂಬಂಧಪಟ್ಟು ನಾವು ಸುಳ್ಯ ತಾಲೂಕಿನ ಜನರು ಕೂಡ ರೈತ ಸಂಘದ ಜೊತೆ ನಾವು ಸೇರ್ಕೊಂಡು ನಾವು ಈ ಸಂಘಟನೆ ಬಲಪಡಿಸೋಣ. ಅದೇ ರೀತಿಯಲ್ಲಿ ಆ, ಒಂದು ಉತ್ತಮ ಶಕ್ತಿಯಾಗಿ ಹೊರಹೊಮ್ಮೋಣ. ಹೊರಹೊಮ್ಮುತ್ತಾ ನಮ್ಮ ಎಲ್ಲ ಬೇಕು ಬೇಡಗಳನ್ನ ನಿರ್ಣಯಿಸುವಂತ ಶಕ್ತಿ ನಮ್ಮಲ್ಲೇ ನಾವು ಬೆಳೆಸಬೇಕು. ಆ ಮೂಲಕ ರೈತರದೇ ಸರ್ಕಾರ ಬರುವಂತ, ರೈತರ ನಿರ್ಣಯಗಳೇ ಸರ್ಕಾರದಲ್ಲಿ ಆ ಚರ್ಚೆ ಆಗುವಂತ ಒಂದು ಹಂತಕ್ಕೆ ಬರಬೇಕಾದ್ರೆ ನಾವೆಲ್ಲರೂ ಸಂಘಟಿತರಾಗಿ ಹೋರಾಡೋಣ ಅಂತ ಹೇಳಿ ನಾನು ಹೆಚ್ಚು ಸಮಯವನ್ನ ಕಳೆದಿಲ್ಲ, ಈಗಾಗಲೇ ತುಂಬಾ ಸಮಯ ಆಗಿದೆ. ಎಲ್ಲರಿಗೂ ಈ ಸಂಘಟನೆ ಬೆಳೆಸಿ ಅಂತ ಹೇಳಿ ಅವಕಾಶ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳು. ನಮ್ಮೊಂದಿಗೆ ನಾನು ಗುರುತಿಸಲು ಇಷ್ಟಪಡ್ತೇನೆ, ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಸಂಚಾಲಕರಾದಂತಹ ರಾಜೇಂದ್ರ ಕುಮಾರ್ ನಮ್ಮ ಜೊತೆ ಬಂದಿದ್ದಾರೆ. ಅದೇ ರೀತಿ ನಮ್ಮ ಆಮ್ ಆದ್ಮಿ ಪಕ್ಷದ ಇತರ ಸದಸ್ಯರು ಕೂಡ ಇದ್ದಾರೆ, ರಾಮಕೃಷ್ಣ ಸಹ ಸಂಚಾಲಕರು, ದೀಕ್ಷಿತ್ ಜಯನಗರ. ನಾವೆಲ್ಲರೂ ಕೂಡ ಆಮ್ ಆದ್ಮಿ ರೈತ ಸಂಘ ಈ ಕಾರ್ಯಕ್ರಮವನ್ನು ಸಂಪೂರ್ಣ ಹಮ್ಮಿಕೊಂಡ್ರು ಕೂಡ ನಾವು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ರವಿಕಿರಣ ಪುಣಚ ಅವರನ್ನ ಕೇಳಿಕೊಂಡಿದ್ದೆ ಮತ್ತು ನಾವು ಭಾಗವಹಿಸಿದ್ದೇವೆ, ಅವಕಾಶ ಕೊಟ್ಟಿದ್ದಾರೆ. ನಾವು ರೈತರ ಎಲ್ಲಾ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತೇವೆ, ಬೆಂಬಲ ಕೊಡ್ತೇವೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.
ಪ್ರದೇಶದ ಭೌಗೋಳಿಕ ಹಿನ್ನೆಲೆಗೆ ಪೂರಕವಾದಂತಹ ಯೋಜನೆಗಳು ಸರ್ಕಾರ ತರುವಂತ ನಿಟ್ಟಿನಲ್ಲಿ ನಮ್ಮ ಹೋರಾಟಗಳು ಆಗಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಮುಂದಿರ್ತಕ್ಕಂಥ ಮುಂದಿಟ್ಟಿರ್ತಕ್ಕಂಥ Ashok Adamale ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕ್ವಾಲಿಟಿ ಪ್ರಗತಿಪರ ರೈತರು ಕೃಷಿ ಪಂಡಿತ ಪ್ರಶಸ್ತಿ.